ನಮಸ್ಕಾರ, News Info Master Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಕೇಂದ್ರ ಬಜೆಟ್ ಎರಡು ಸಾವಿರದ ಇಪ್ಪತ್ತೈದು ಯಾವುದು ಅಗ್ಗ ಮತ್ತು ಯಾವುದು ಪ್ರಿಯ? ಸಂಪೂರ್ಣ ಪಟ್ಟಿ ಇಲ್ಲಿದೆ. ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಶನಿವಾರ ಸತತ ಎಂಟನೇ ಕೇಂದ್ರ ಬಜೆಟ್ ಮಂಡಿಸಿದ್ದಾರೆ. ಇದು ಮಾಜಿ ಪ್ರಧಾನಿ ಮೊರಾರ್ಜಿ ದೇಸಾಯಿ ಅವರು ಮಂಡಿಸಿದ ಹತ್ತು ಬಜೆಟ್ಗಳ ದಾಖಲೆಗೆ ಹತ್ತಿರವಾಗಿದ್ದರೆ, ಅವರು ವಿವಿಧ ಅವಧಿಗಳಲ್ಲಿ ಅತಿ ಹೆಚ್ಚು ಬಜೆಟ್ ಮಂಡಿಸಿದ್ದ ದಾಖಲೆಯನ್ನು ಹೊಂದಿದ್ದಾರೆ. ಈ ರೀತಿ ಮತ್ತಷ್ಟು ವಿಷಯವನ್ನು ತಿಳಿಯುವುದಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ ಆದ News Info Master Kannada ಚಾನೆಲ್ನನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ನನ್ನು ತಪ್ಪದೇ ಒತ್ತಿರಿ. ಪೂರ್ಣಾವಧಿ ಹಣಕಾಸು ಸಚಿವೆಯಾಗಿ ಸೇವೆ ಸಲ್ಲಿಸಿದ ಮೊದಲ ಮಹಿಳೆಯೂ ಹೌದು. ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭವಾಗುವ ಹಣಕಾಸು ವರ್ಷದ ಬಜೆಟ್ ಎಫ್ ವೈ ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತಾರು ನರೇಂದ್ರ ಮೋದಿ ಸರ್ಕಾರದ ಅಡಿಯಲ್ಲಿ ಎರಡು ಸಾವಿರದ ಹದಿನಾಲ್ಕರಿಂದ ಸತತ ಹದಿನಾಲ್ಕನೇ ಬಜೆಟ್ ಆಗಿದೆ. ಇದು ಎರಡು ಸಾವಿರದ ಹತ್ತೊಂಬತ್ತು ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಸಾರ್ವತ್ರಿಕ ಚುನಾವಣೆಗಳ ಮೊದಲು ಮಂಡಿಸಲಾದ ಎರಡು ಮಧ್ಯಂತರ ಬಜೆಟ್ಗಳನ್ನು ಒಳಗೊಂಡಿದೆ. ಬಜೆಟ್ಗೆ ಮುಂಚಿತವಾಗಿ ಸರಕು ಮತ್ತು ಸೇವೆಗಳ ಬೆಲೆಗಳ ಮೇಲೆ, ವಿಶೇಷವಾಗಿ ಮಧ್ಯಮ ವರ್ಗದವರಿಗೆ ಘೋಷಣೆಗಳು ಹೇಗೆ ಪರಿಣಾಮ ಬೀರುತ್ತವೆ ಎಂಬ ಕುತೂಹಲವಿತ್ತು. ಸಂಪೂರ್ಣ ಪಟ್ಟಿ ಇಲ್ಲಿದೆ. ಅಗ್ಗವಾದ ವಸ್ತುಗಳು. ಔಷಧಿಗಳು. ಕ್ಯಾನ್ಸರ್ ಮತ್ತು ಅಪರೂಪದ ಕಾಯಿಲೆಗಳು ಸೇರಿದಂತೆ ಮೂವತ್ತಾರು ಜೀವರಕ್ಷಕ ಔಷಧಿಗಳು ಅಗ್ಗವಾಗಿವೆ. ಏಕೆಂದರೆ ಅವುಗಳು ಈಗ ಮೂಲಭೂತ ಕಸ್ಟಮ್ಸ್ ಸುಂಕದಿಂದ ಬಿಸಿಡಿ ಸಂಪೂರ್ಣವಾಗಿ ವಿನಾಯಿತಿ ಪಡೆದಿವೆ. ಇನ್ನು ಆರು ಔಷಧಿಗಳು ಕೇವಲ ಐದು ಪರ್ಸೆಂಟ್ ಸುಂಕವನ್ನು ಆಕರ್ಷಿಸುತ್ತವೆ. ನಿರ್ಣಾಯಕ ಖನಿಜಗಳು. ಸರ್ಕಾರವು ಕೋಬಾಲ್ಟ್ ಮತ್ತು ಲಿಥಿಯಂ ಅಯಾನ್ ಬ್ಯಾಟರಿ ಸ್ಕ್ರ್ಯಾಪ್ನಂತಹ ಪ್ರಮುಖ ಖನಿಜಗಳ ಮೇಲೆ ಬಿಸಿಡಿ ಅನ್ನು ತೆಗೆದುಹಾಕಿದೆ. ಈ ವಸ್ತುಗಳನ್ನು ಸ್ಥಳೀಯವಾಗಿ ಮೂಲವಾಗಿ ಕೈಗಾರಿಕೆಗಳಿಗೆ ಅಗ್ಗವಾಗಿದೆ. ಜವಳಿ ಯಂತ್ರೋಪಕರಣಗಳು. ಜವಳಿ ಉತ್ಪಾದನೆಯಲ್ಲಿ ಬಳಸುವ ಎರಡು ಹೊಸ ರೀತಿಯ ಮಗ್ಗಗಳು ಈಗ ಬಿಸಿಡಿಯಿಂದ ವಿನಾಯಿತಿ ಪಡೆದಿರುವುದರಿಂದ ಅವು ಅಗ್ಗವಾಗಿವೆ. ಎಲೆಕ್ಟ್ರಾನಿಕ್ಸ್. ಎಲ್ಇಡಿ ಅಥವಾ ಎಲ್ಸಿಡಿ ಟಿವಿಗಳು ಮತ್ತು ಮೊಬೈಲ್ ಫೋನ್ ಬ್ಯಾಟರಿಗಳನ್ನು ತಯಾರಿಸಲು ಬಿಡಿಭಾಗಗಳ ಮೇಲಿನ ಬಿಸಿಡಿಯನ್ನು ಕಡಿಮೆ ಮಾಡಲಾಗಿದೆ ಅಥವಾ ಸ್ಥಳೀಯ ಉತ್ಪಾದನೆಯನ್ನು ಉತ್ತೇಜಿಸಲು ವಿನಾಯಿತಿ ನೀಡಲಾಗಿದೆ. ಮೊಬೈಲ್ ಫೋನ್ಗಳು. ಮೊಬೈಲ್ ಫೋನ್ ಬ್ಯಾಟರಿ ಉತ್ಪಾದನೆಯಲ್ಲಿ ಬಳಸಲಾಗುವ ಇನ್ನೂ ಇಪ್ಪತ್ತೆಂಟು ಸರಕುಗಳನ್ನು ವಿನಾಯಿತಿ ಪಡೆದ ಬಂಡವಾಳ ಸರಕುಗಳ ಪಟ್ಟಿಗೆ ಸೇರಿಸಲಾಗಿದೆ. ಸಮುದ್ರಾಹಾರ. ಸಮುದ್ರಾಹಾರ ರಫ್ತಿಗೆ ಸಹಾಯ ಮಾಡಲು ಹೆಪ್ಪುಗಟ್ಟಿದ ಮೀನಿನ ಪೇಸ್ಟ್ ಮತ್ತು ಮೀನಿನ ಹೈಡ್ರೋಲೈಸೇಟ್ ಮೀನಿನ ಆಹಾರ ತಯಾರಿಸಲು ಬಳಸಲಾಗುತ್ತದೆ, ಮೇಲಿನ ಆಮದು ಸುಂಕವನ್ನು ಕಡಿತಗೊಳಿಸಲಾಗಿದೆ. ಲೆದರ್. ವೆಟ್ ಬ್ಲೂ ಲೆದರ್ ಆಮದುಗಳು ಯಾವುದೇ ಬಿಸಿಡಿ ಇಲ್ಲದೆ ಅಗ್ಗವಾಗುತ್ತವೆ ಮತ್ತು ಸಣ್ಣ ಟ್ಯಾನರ್ಗಳಿಗೆ ಸಹಾಯ ಮಾಡಲು ಕ್ರಸ್ಡ್ ಲೆದರ್ ಮೇಲಿನ ರಫ್ತು ಸುಂಕವನ್ನು ಈಗ ತೆಗೆದುಹಾಕಲಾಗಿದೆ.
ಕರಕುಶಲ ವಸ್ತುಗಳು: ಕರಕುಶಲ ವಸ್ತುಗಳ ರಫ್ತು ಅವಧಿಯನ್ನು ವಿಸ್ತರಿಸಲಾಗಿದ್ದು, ರಫ್ತುದಾರರಿಗೆ ಸರಕುಗಳನ್ನು ಸಾಗಿಸಲು ಸುಲಭವಾಗಿದೆ. ಹಡಗು ನಿರ್ಮಾಣ: ಹಡಗು ನಿರ್ಮಾಣ ಮತ್ತು ರಿಪೇರಿಗಾಗಿ ಕಚ್ಚಾ ಸಾಮಗ್ರಿಗಳು ಮುಂದಿನ ಹತ್ತು ವರ್ಷಗಳವರೆಗೆ ಬಿಸಿಡಿಯಿಂದ ವಿನಾಯಿತಿ ಪಡೆಯುತ್ತವೆ. ದುಬಾರಿಯಾದ ವಸ್ತುಗಳು: Electronics I F P D interactive plate panel ಡಿಸ್ಪ್ಲೇಗಳಲ್ಲಿ B C D, ದೊಡ್ಡ ಪರದೆಗಳಲ್ಲಿ ಬಳಸಲಾಗುತ್ತದೆ, ಹತ್ತು ಪರ್ಸೆಂಟ್ ರಿಂದ ಇಪ್ಪತ್ತು ಪರ್ಸೆಂಟ್ಗೆ ಹೆಚ್ಚಿಸಲಾಗಿದೆ. ಜವಳಿ, ಹೆಣೆದ ಬಟ್ಟೆಗಳು: ಹೆಣೆದ ಬಟ್ಟೆಗಳ ಮೇಲಿನ ಬಿಸಿಡಿಯನ್ನು ಪರಿಷ್ಕರಿಸಲಾಗಿದೆ, ಇದು ಬೆಲೆಗಳಲ್ಲಿ ಸ್ವಲ್ಪ ಹೆಚ್ಚಳಕ್ಕೆ ಕಾರಣವಾಗಬಹುದು. ಏತನ್ಮಧ್ಯೆ, ಶುಕ್ರವಾರ ಸಂಸತ್ತಿನಲ್ಲಿ ಮಂಡಿಸಲಾದ ಆರ್ಥಿಕ ಸಮೀಕ್ಷೆಯು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಹಣಕಾಸು ವರ್ಷದಲ್ಲಿ ಭಾರತದ ಆರ್ಥಿಕ ಬೆಳವಣಿಗೆಯು ಶೇಕಡ ಆರು ಪಾಯಿಂಟ್ ಮೂರು ಮತ್ತು ಆರು ಪಾಯಿಂಟ್ ಎಂಟರ ನಡುವೆ ಇರಲಿದೆ ಎಂದು ಅಂದಾಜಿಸಿದೆ. ಬಲವಾದ ಬಾಹ್ಯ ಖಾತೆ, ಹಣಕಾಸಿನ ಶಿಸ್ತು ಮತ್ತು ಖಾಸಗಿ ಬೆಳವಣಿಗೆಯಿಂದ ಭಾರತದ ಆರ್ಥಿಕ ಮೂಲಗಳು ಸ್ಥಿರವಾಗುತ್ತವೆ ಎಂದು ಸಮೀಕ್ಷೆ ಹೇಳಿದೆ. ಸಂಶೋಧನಾ ಮತ್ತು ಅಭಿವೃದ್ಧಿ ಆರ್ ಅಂಡ್ ಡಿ, ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಉದ್ಯಮಗಳು ಎಂಎಸ್ಎಂಇ ಮತ್ತು ಬಂಡವಾಳ ಸರಕುಗಳ ಮೇಲೆ ಕೇಂದ್ರೀಕರಿಸುವ ಮೂಲಕ ದೀರ್ಘಾವಧಿಯ ಕೈಗಾರಿಕಾ ಬೆಳವಣಿಗೆಯನ್ನು ಬೆಂಬಲಿಸಲು ಸರ್ಕಾರ ಯೋಜಿಸಿದೆ ಎಂದು ಅದು ಉಲ್ಲೇಖಿಸಿದೆ. ದೇಶೀಯ ಆರ್ಥಿಕತೆಯ ಮೂಲಭೂತ ಅಂಶಗಳು ಬಲವಾದ ಬಾಹ್ಯ ಖಾತೆ, ಮಾಪನಾಂಕ ನಿರ್ಣಯಿಸಿದ ಹಣಕಾಸಿನ ಬಲವರ್ಧನೆ ಮತ್ತು ಸ್ಥಿರವಾದ ಖಾಸಗಿ ಬೆಳವಣಿಗೆಯೊಂದಿಗೆ ದೃಢವಾಗಿ ಉಳಿದಿವೆ. ಈ ಪರಿಗಣನೆಗಳ ಸಮತೋಲನದ ಮೇಲೆ ಎಫ್ ವೈ ಟು ಸಿಕ್ಸ್ ನಲ್ಲಿ ಬೆಳವಣಿಗೆಯು ಆರು ಪಾಯಿಂಟ್ ಮೂರು ಮತ್ತು ಆರು ಪಾಯಿಂಟ್ ಎಂಟು ಶೇಕಡ ನಡುವೆ ಇರುತ್ತದೆ ಎಂದು ನಾವು ನಿರೀಕ್ಷಿಸುತ್ತೇವೆ ಎಂದು ಸಮೀಕ್ಷೆ ಹೇಳಿದೆ. ಕಡಿಮೆ ತರಕಾರಿ ಬೆಲೆಗಳು ಮತ್ತು ಖಾರಿಫ್ ಸುಗ್ಗಿಯ ಆಗಮನದಿಂದಾಗಿ ಎಫ್ ವೈ ಟು ಫೈವ್ ರ ಕೊನೆಯ ತ್ರೈಮಾಸಿಕದಲ್ಲಿ ಆಹಾರ ಹಣದುಬ್ಬರವು ಕಡಿಮೆಯಾಗುವ ನಿರೀಕ್ಷೆಯಿದೆ ಎಂದು ಸಮೀಕ್ಷೆಯು ಗಮನಿಸಿದೆ.